ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇರುವುದು VS times news. Jamkhandi ತಾಲೂಕಿನ ಸಾವಳಗಿ ಗ್ರಾಮದ ಅಂಬಾಭವಾನಿ ದೇವಿಯ ಜಾತ್ರೆಗೆ ಇಂದು ಕಾರ್ಮಿಕ ಸಚಿವರಾದ ಶ್ರೀಯುತ ಸಂತೋಷ್ ಲಾಡ್ ಅವರು ಆಗಮಿಸಿ ಶ್ರೀ ಅಂಬಾಭವಾನಿ ದೇವಿಯ ಗುಡಿಗೆ ಹೋಗಿ ತಾಯಿಯ ಆಶೀರ್ವಾದ ಪಡೆದರು.
ಕುಮಾರಿ ವೈಷ್ಣವಿ ಜೋಶಿ ವೇದಿಕೆ ಮುಂಭಾಗಕ್ಕೆ ಬರಬೇಕು. ಗೌರಿ ಗೌರಿ ಜೋಶಿ. ಗೌರಿ ಜೋಶಿ ಅವರು ವೇದಿಕೆ ಮುಂಭಾಗಕ್ಕೆ ಬರಬೇಕು.
ಧರ್ಮಸಭೆಯ ವೇದಿಕೆಗೆ ಹೋಗಿ ಅವರ ಜೊತೆಗೆ ಮಾಜಿ ಶಾಸಕರಾದ ಆನಂದ್ ಸಿದ್ದು ನ್ಯಾಮಗೌಡ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಹಾಗೂ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿಗೆ ಎಲ್ಲ ಗಣ್ಯಮಾನ್ಯರು ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು.
ತೆರೆ ಕೆನ್ನೆಗೆ ಶರೀರ ಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಅಣ್ಣರಿಗೆ.
ಕಾರ್ಯಕ್ರಮ ವೀಕ್ಷಿಸಲು ಅಪಾರ ಜನಸ್ತೋಮ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ರಾಜಕಾರಣಿ ಮತ್ತು ವಿಧಾನ ಪರಿಷತ್ ಸದಸ್ಯರಾದ MJ Mole ಮಾತನಾಡಿ, ನಾನು ಪ್ರಥಮ ಬಾರಿ ನಿಮ್ಮ ಊರಿಗೆ ಬಂದಿದ್ದು ಬಹಳ ಸಂತೋಷವಾಗಿದೆ. ನನ್ನಿಂದ ಏನು ಸಹಾಯ ಬೇಕು ನಾನು ಕೊಡುತ್ತೇನೆಂದು ಭರವಸೆ ನೀಡಿದರು. ಇದೇ ಕಾರ್ಯಕ್ರಮದಲ್ಲಿ ಕಾರ್ಮಿಕ ಸಚಿವರಾದ ಶ್ರೀಯುತ ಸಂತೋಷ್ ಲಾಡ್ ಮಾತನಾಡಿ, ಇತಿಹಾಸ ತಿಳಿಯಿರಿ, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿ, ಹಿಂದೂ ಮುಸ್ಲಿಂ ಎಲ್ಲ ಒಂದೇ ಎಂದು ಹೇಳಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಸಂತೋಷ್ ಲಾಡ್ ಅವರ ಅಭಿಮಾನಿಗಳು ಸನ್ಮಾನ ಮಾಡಿದರು.
ಕೇಂದ್ರದಲ್ಲಿ ಯಾವಾಗ ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬರ್ತಾರೆ, ರಾಜ್ಯ ಚುನಾವಣೆಗಳ ಮೇಲೆ ಅವ್ರು ಬಹಳ ಪ್ರಭಾವವನ್ನು ಬೀರ್ತಾರೆ. ಒಂದು, ಅವರೇ ಬಂದು ಸುಳ್ಳು ಭಾಷಣ ಮಾಡೋದು, ಅವರೇ ಎಲ್ಲದಕ್ಕೂ ಭಾಷಣ ಮಾಡೋದು, ಮಾಧ್ಯಮ ಅವರಿಗೆ ತೋರಿಸೋದು, ವೋಟರ್ ಲಿಸ್ಟ್ಗಳು ಜಾಸ್ತಿ ಮಾಡೋದು ಅಥವಾ
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ತಮ್ಮಣ್ಣಾಚಾರ್ಯರು ವಹಿಸಿದ್ದರು. ಅದೇ ರೀತಿಯಾಗಿ ಅತಿಥಿಗಳಾಗಿ ಶ್ರೀ ಮೋಹನ್ ಜಾಧವ್, ಸುಶೀಲ್ ಕುಮಾರ್ ಬೆಳಗಲಿ, AR Shinde, Sunil Shinde, Basavaraj Sindoor, Suresh Mali, doctor Rakesh Lad, Sanju Bhairappa Mali, Subhash Rangappa Patoli, Bapugouda Bulgod, Umesh Jadhav, Shrimati Pooja Jadhav, Shrimati Ambavva Bhapkar ಉಪಸ್ಥಿತರಿದ್ದರು.